Hi friends, welcome to Bhoomi Loka YouTube channel.
Hi friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ಸಸ್ಯಗಳ ಹೆಸರುಗಳ ಬಗ್ಗೆ ನೋಡೋಣ. ಮಲ್ಲಿಗೆ ಸಸ್ಯ, ಗುಲಾಬಿ ಸಸ್ಯ, ಕರಿಬೇವು ಸಸ್ಯ, ಕಾಡತ್ತಿ ಸಸ್ಯ, ಕುರಿಹಂಬು ಸಸ್ಯ, ಕಬ್ಬು ಸಸ್ಯ, ಕತ್ತೆ ಕಿರುಬನ ಸಸ್ಯ, ತುಳಸಿ ಸಸ್ಯ, ಕಗ್ಗಲಿ ಸಸ್ಯ, ಬದನೆಕಾಯಿ ಸಸ್ಯ, ಭತ್ತದ ಸಸ್ಯ, ಅನಾನಸ್ ಸಸ್ಯ, ವಿಭೂತಿ ಸಸ್ಯ, ಸೀತಾಫಲ ಸಸ್ಯ, ದಾಸವಾಳ ಸಸ್ಯ, ದೊಡ್ಡಪತ್ರೆ ಸಸ್ಯ, ತಾವರೆ ಸಸ್ಯ, ಜೋಳದ ಸಸ್ಯ, ಸೂರ್ಯಕಾಂತಿ ಸಸ್ಯ, ನಿತ್ಯಪುಷ್ಪ ಸಸ್ಯ, ರಾಗಿ ಸಸ್ಯ, ತುಂಬೆ ಸಸ್ಯ, ಟೊಮೆಟೊ ಸಸ್ಯ, ಮೆಣಸಿನಕಾಯಿ ಸಸ್ಯ, ಲೋಳೆಸರ ಸಸ್ಯ, ಕನಕಾಂಬರಿ ಸಸ್ಯ, ಬೆಂಡೆಕಾಯಿ ಸಸ್ಯ, ಎಳ್ಳು ಸಸ್ಯ, ಕಾಫಿ ಸಸ್ಯ, ಪುದೀನ ಸಸ್ಯ, ಕೊತ್ತಂಬರಿ ಸಸ್ಯ, ಏಲಕ್ಕಿ ಸಸ್ಯ, ಜೀರಿಗೆ ಸಸ್ಯ, ತೊಗರಿ ಸಸ್ಯ, ಹೆಸರುಕಾಳು ಸಸ್ಯ, ಅಲಸಂದಿ ಕಾಳು ಸಸ್ಯ, ಉದ್ದಿನಕಾಳು ಸಸ್ಯ, ಮಡಿಕೆ ಕಾಳು ಸಸ್ಯ, ಅವರೆಕಾಯಿ ಸಸ್ಯ, ಸಜ್ಜೆ ಸಸ್ಯ, ಸೇವಂತಿಗೆ ಸಸ್ಯ, ಲಿಂಬೆ ಸಸ್ಯ, ಹುರಳಿಕಾಳು ಸಸ್ಯ, ಬಟಾಣಿ ಸಸ್ಯ, ಶೇಂಗಾ ಸಸ್ಯ, ಕುಸುಬೆ ಸಸ್ಯ, ಮೆಕ್ಕೆಜೋಳದ ಸಸ್ಯ, ಅಗಸಿ ಸಸ್ಯ, ಕಾಮಕಸ್ತೂರಿ ಸಸ್ಯ, ಈರುಳ್ಳಿ ಸಸ್ಯ.